ಸರ್, ಈಗ ಸುರ್ಜೇವಾಲ ಅವರು ಅಧಿಕಾರಿಗಳು ಮೀಟಿಂಗ್ ಮಾಡಿರೋ ವಿಚಾರದಲ್ಲಿ ಒಂದು ದೊಡ್ಡ
ಎಲ್ಲ ಸುಳ್ಳು. ಸುರ್ಜೇವಾಲ ಅವರು ಯಾವ ಅಧಿಕಾರಿನೂ ಇಲ್ಲಿವರೆಗೂ ಭೇಟಿ ಮಾಡಿಲ್ಲ, ಮಾತಾಡೂ ಇಲ್ಲ. ನಾವೇ ಸರ್ಕಾರನೇ ಇರ್ಬೇಕಾದ್ರೆ ಏನಾದರೂ ನಮ್ಗೆ ಹೇಳ್ತಾರೆ, ನಾವು ಸರ್ಕಾರದಲ್ಲಿ ಏನಾದರೂ ತಪ್ಪುಗಳಿದ್ರೆ ನಾವು ತಿದ್ಕೋತೀವಿ. ಅದು ಬಿಟ್ಟರೆ ಸುರ್ಜೇವಾಲ ಅವರು ಸುರ್ಜೇವಾಲ ಅವರಾಗಲಿ ಯಾರೇ ಆಗಲಿ ಇಲ್ಲಿವರೆಗೂ ಯಾವ ನಮ್ಮ ರಾಜ್ಯದಲ್ಲೇ ಇರೋಂಥ Mallikarjuna Kharge ಅವರು ಕೂಡ ಒಬ್ಬ ಆಫೀಸರ್ಗೆ ಇಲ್ಲಿವರೆಗೂ ಒಂದು ಫೋನ್ ಮಾಡಿಲ್ಲ, ಅವ್ರು ಮಾಡೋದು ಇಲ್ಲ.
ಬಟ್ ನಿಮ್ಮ ಸಚಿವರು ಯಾಕೆ ಕಾನೂನು ಬಾಹಿರ ಕ್ರಮ ಅಂತ ಮಾತಾಡಿದ್ದಾರೆ ರಾಜಣ್ಣ ಅವರು?
ಹಾಂ, ದೊಡ್ಡವ್ರ ಬಗ್ಗೆ ನಾನು ಮಾತಾಡಲ್ಲ.
ಇದು ಸಂವಿಧಾನ ಅದೇ ಅವ್ರಿಗೆ ಮಾಹಿತಿ ಇಲ್ವಾ ಅಂತ ಸರ್, ಈ ಸಭೆ ಆಗಿದೆ ಅಲ್ವಾ ಅಂತ.
ಚೀಫ್ ಅದಕ್ಕೆ ಚೀಫ್ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರಲ್ಲ, ಚೀಫ್ ಮಿನಿಸ್ಟರ್ ಉತ್ತರ ಕೊಟ್ಟ ಮೇಲೆ ನಾನೇನು ಉತ್ತರ ಕೊಡೋದಿದೆ? ಚೀಫ್ ಮಿನಿಸ್ಟರ್ಗೆ ನನಗಿಂತ ಜಾಸ್ತಿ ಮಾಹಿತಿ ಇದೆ.
ಸರ್, ಈಗ ನಾಲ್ ಸರ್ ಸರ್
ಅಲ್ಲ ಯಾಕೆ ಸರ್ ಈಗ ಫರ್ಟಿಲೈಸರ್ ಶಾರ್ಟೇಜ್ ಸರ್, ಗೊಬ್ಬರ ಗೊಬ್ಬರ ಶಾರ್ಟೇಜ್
Yathindra Siddaramaiah ಅವರು ಅವ್ರ ತಂದೆ ಬಗ್ಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಅದಕ್ಕೆ ಯದುವೀರ್ ಅವರು ಸಹ ಆಕ್ಷೇಪ ವ್ಯಕ್ತಪಡಿಸಿದ್ರು.
ಮೂಲ ಕಾಂಗ್ರೆಸ್ನವರಿಗೆ ಆದ್ಯತೆ ಏನು ಸಿಗ್ತಾ ಇಲ್ಲ.
ಸರ್, ಈಗ ಸುರ್ಜೇವಾಲ ಅವರು ಅಧಿಕಾರಿಗಳು ಮೀಟಿಂಗ್ ಮಾಡಿರೋ ವಿಚಾರದಲ್ಲಿ ಒಂದು ದೊಡ್ಡ
ಎಲ್ಲ ಸುಳ್ಳು. ಸುರ್ಜೇವಾಲ ಅವರು ಯಾವ ಅಧಿಕಾರಿನೂ ಇಲ್ಲಿವರೆಗೂ ಭೇಟಿ ಮಾಡಿಲ್ಲ, ಮಾತಾಡೂ ಇಲ್ಲ. ನಾವೇ ಸರ್ಕಾರನೇ ಇರ್ಬೇಕಾದ್ರೆ ಏನಾದರೂ ನಮ್ಗೆ ಹೇಳ್ತಾರೆ, ನಾವು ಸರ್ಕಾರದಲ್ಲಿ ಏನಾದರೂ ತಪ್ಪುಗಳಿದ್ರೆ ನಾವು ತಿದ್ಕೋತೀವಿ. ಅದು ಬಿಟ್ಟರೆ ಸುರ್ಜೇವಾಲ ಅವರು ಸುರ್ಜೇವಾಲ ಅವರಾಗಲಿ ಯಾರೇ ಆಗಲಿ ಇಲ್ಲಿವರೆಗೂ ಯಾವ ನಮ್ಮ ರಾಜ್ಯದಲ್ಲೇ ಇರೋಂಥ Mallikarjuna Kharge ಅವರು ಕೂಡ ಒಬ್ಬ ಆಫೀಸರ್ಗೆ ಇಲ್ಲಿವರೆಗೂ ಒಂದು ಫೋನ್ ಮಾಡಿಲ್ಲ, ಅವ್ರು ಮಾಡೋದು ಇಲ್ಲ.
ಬಟ್ ನಿಮ್ಮ ಸಚಿವರು ಯಾಕೆ ಕಾನೂನು ಬಾಹಿರ ಕ್ರಮ ಅಂತ ಮಾತಾಡಿದ್ದಾರೆ ರಾಜಣ್ಣ ಅವರು?
ಹಾಂ, ದೊಡ್ಡವ್ರ ಬಗ್ಗೆ ನಾನು ಮಾತಾಡಲ್ಲ.
ಇದು ಸಂವಿಧಾನ ಅದೇ ಅವ್ರಿಗೆ ಮಾಹಿತಿ ಇಲ್ವಾ ಅಂತ ಸರ್, ಈ ಸಭೆ ಆಗಿದೆ ಅಲ್ವಾ ಅಂತ.
ಚೀಫ್ ಅದಕ್ಕೆ ಚೀಫ್ ಮಿನಿಸ್ಟರ್ ಉತ್ತರ ಕೊಟ್ಟಿದ್ದಾರಲ್ಲ, ಚೀಫ್ ಮಿನಿಸ್ಟರ್ ಉತ್ತರ ಕೊಟ್ಟ ಮೇಲೆ ನಾನೇನು ಉತ್ತರ ಕೊಡೋದಿದೆ? ಚೀಫ್ ಮಿನಿಸ್ಟರ್ಗೆ ನನಗಿಂತ ಜಾಸ್ತಿ ಮಾಹಿತಿ ಇದೆ.
ಸರ್, ಈಗ ನಾಲ್ ಸರ್ ಸರ್
ಅಲ್ಲ ಯಾಕೆ ಸರ್ ಈಗ ಫರ್ಟಿಲೈಸರ್ ಶಾರ್ಟೇಜ್ ಸರ್, ಗೊಬ್ಬರ ಗೊಬ್ಬರ ಶಾರ್ಟೇಜ್
Yathindra Siddaramaiah ಅವರು ಅವ್ರ ತಂದೆ ಬಗ್ಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ
ನಾಲ್ವಡಿ ಕೃಷ್ಣರಾಜ ಒಡೆಯರ್.
ಮೂಲ ಕಾಂಗ್ರೆಸ್ನವರಿಗೆ ಆದ್ಯತೆ ಏನು ಸಿಗ್ತಾ ಇಲ್ಲ.
ಅದಕ್ಕೆ ಯದುವೀರ್ ಅವರು ಸಹ ಆಕ್ಷೇಪ ವ್ಯಕ್ತಪಡಿಸಿದ್ರು.